Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತಂದೆಯ ಹಠವೋ ಮಗಳ ಪ್ರೀತಿಯೋ ಭಾಗ ನಾಲ್ಕು. ಅಂದಹಾಗೆ ಪ್ರಸನ್ನ ಹೆಂಡತಿ ಹೆಸರೇ ಪರಿಮಳ. ಪರಿಮಳ ಕೂಡ ಪ್ರಸನ್ನರಿಗೆ ತಕ್ಕ ಹೆಂಡತಿಯೇ ಎನ್ನಬೇಕು. ಅವರು ಕೂಡ ಯಾವುದೇ ಅಂತಸ್ತು ಅನ್ನುವ ವ್ಯಾಮೋಹವಿಲ್ಲದೆ ಎಲ್ಲರೊಂದಿಗೂ ಬೆರೆಯುವ ಪ್ರವೃತ್ತಿ ಅಸಾಧಾರಣವಾದುದು. ಯಾವುದೇ ಕಾರ್ಯಕ್ರಮಕ್ಕೂ ಯಾವುದೇ ಆಡಂಬರವಿಲ್ಲದೆ ಪಾಲ್ಗೊಳ್ಳುವ ಅವರನ್ನು ಎರಡನೇ ಸುಧಾಮೂರ್ತಿ ಅನ್ನುವಷ್ಟರ ಮಟ್ಟಿಗೆ ಸರಳ ಹಾಗೂ ತಮ್ಮದೇ ಟ್ರಸ್ಟ್ ಮಾಡಿ ಅದರ ಮೂಲಕ ಸಾವಿರಾರು ಜನರ ಬದುಕಿಗೆ ಆಧಾರವಾಗಿದ್ದು ಇದೆ. ಅದು ಎಂದೂ ತಮ್ಮ ಸಿರಿವಂತಿಕೆ ಪ್ರಚಾರಕ್ಕಾಗಿ ಬಳಕೆಯಾಗದಂತೆ ಎಚ್ಚರ ವಹಿಸುತ್ತಿದ್ದರು. ಪ್ರಸನ್ನ ಕೂಡ ಅಷ್ಟೇ, ಅಂತಸ್ತು ಅಂತ ಓಡಾಡುವವರಿಂದ ದೂರ ಇರುತ್ತಿದ್ದರು. ಆದರೆ ಈಗ ಏನೋ ಕಾರಣದಿಂದ ವಿಶ್ವನಾಥ್ ಮಳಿಗೆ ಪ್ರಾರಂಭೋತ್ಸವಕ್ಕೆ ಒಪ್ಪಿದ್ದರು. ಅವರ ಮಗನೇ ರಂಜಿತ್. ಸ್ಫುರದ್ರೂಪಿ, ಒಳ್ಳೆಯ ಎತ್ತರದ ಕಟ್ಟುಮಸ್ತಾದ ದೇಹದ ಆಕರ್ಷಕ ಕಣ್ಣಿನ ಕಡಿಮೆ ಮಾತಿನ ವ್ಯಕ್ತಿ. ಆದರೆ ತಂದೆ ತಾಯಿ ಗುಣ ಪೂರ್ತಿ ಇನ್ನೂ ಅಳವಡಿಸಿಕೊಂಡಿರಲಿಲ್ಲವೋ ಅಥವಾ ಬಂದಿರಲಿಲ್ಲವೋ ಅವನು ಸ್ವಲ್ಪ ಭಿನ್ನವಾಗಿ ವಿಚಾರಿಸುತ್ತಿದ್ದ. ತಂದೆ ತಾಯಿಯಷ್ಟು ಧಾರಾಳಿಯಲ್ಲ, ಆದರೆ ಅವನ ಮನಸ್ಸಿನಲ್ಲಿ ಸರಿ ಅನ್ನಿಸಿದ್ದನ್ನು ಹೇಗಾದರೂ ಮಾಡಿ ಸಾಧಿಸುತ್ತಿದ್ದ. ಆದರೆ ವಿಶ್ವನಾಥರು ಅವನ ಮೇಲೆ ಒಂದು ಆಸೆ ಇಟ್ಟುಕೊಂಡಿದ್ದರು. ಮೊದಲಿಂದಲೂ ಅಂದರೆ ಸಣ್ಣ ಬಟ್ಟೆ ಅಂಗಡಿ ಮಾಡಿದಾಗಿನಿಂದಲೂ ವಿಶ್ವನಾಥ್ ಪ್ರಸನ್ನ ಬಹಳಷ್ಟು ವ್ಯವಹಾರಗಳನ್ನು ಅಂದರೆ ಹಣಕಾಸಿನ ವಿಷಯದಲ್ಲಿ ಕೊಟ್ಟು ತೆಗೆದುಕೊಂಡು ಮಾಡುತ್ತಿದ್ದರು. ಆಗ ಪ್ರಸನ್ನರದ್ದು ಪ್ರೈವೇಟ್ ಫೈನಾನ್ಸ್ ಕಂಪನಿ ಒಂದೇ ಇತ್ತು. ಆ ಒಂದು ಹಳೆಯ ಗೆಳೆತನದ ಗುರುತಾಗಿ ಈಗ ಪ್ರಸನ್ನರ ಸ್ಟೇಟಸ್ ವ್ಯಾಮೋಹದ ಹೊರತಾಗಿಯೂ ಅವರ ಮಳಿಗೆ ಪ್ರಾರಂಭೋತ್ಸವಕ್ಕೆ ಒಪ್ಪಿದ್ದರು. ಪ್ರಾರಂಭೋತ್ಸವಕ್ಕೆ ಪ್ರಸನ್ನರಿಗೆ ಕುಟುಂಬ ಸಮೇತ ಆಹ್ವಾನವಿತ್ತು. ಅದೇನು ಕಾರಣವೋ ರಾಮಾರಾವ್ ಕುಟುಂಬಕ್ಕೂ ಕೂಡ ಆಹ್ವಾನವಿತ್ತು. ಇದು ಈಗ ಮತ್ತೆ ತಮ್ಮ ಮಗಳಿಗೆ ಅನೀಶ್ ಅಡ್ಡಿಯಲ್ಲ ಅನ್ನೋ ಮನಸ್ಸು ಮಾಡಿದ್ದಾರೆ ಎನ್ನುವಂತಿಲ್ಲ. ಯಾಕೆಂದರೆ ಅವರ ಭೇಟಿಗೆ ಅವಕಾಶ ಕೊಡುವ ಯಾವ ಮಾತು ಇರಲಿಲ್ಲ. ಆದರೂ ಪೂರ್ಣ ಮನಸ್ಸಿನಲ್ಲಿ ಒಂದು ಆಸೆ ಚಿಗುರೊಡೆದಿತ್ತು. ಆದರೆ ಸಾಕ್ಷಿ ಎಳ್ಳಷ್ಟು ಆಸೆ ಇಟ್ಟಿರಲಿಲ್ಲ. ವಿಶ್ವನಾಥ್ರವರ ಮಳಿಗೆ ಪ್ರಾರಂಭೋತ್ಸವ ಎಲ್ಲ ರೀತಿಯ ವಿಜೃಂಭಣೆಯಿಂದ ನೆರವೇರಿತು. ರಂಜಿತ್ ಬಗ್ಗೆ ಸಾಕ್ಷಿ ಮದುವೆ ಹೊಂದಾಣಿಕೆ ಮಾಡಿಕೊಳ್ಳುವ ವಿಚಾರದಲ್ಲಿ ಮಾತು ಬಂತು. ನೋಡಿ ವಿಶ್ವನಾಥ್, ನಾನು ಮಗನಿಗೆ ಯಾವುದೇ ಸ್ಟೇಟಸ್ ಬಗ್ಗೆ ವಿಚಾರ ಮಾಡುವವನಲ್ಲ. ಅದು ಪೂರ್ತಿ ಅವನ ವಿಚಾರಕ್ಕೆ ಬಿಟ್ಟಿದ್ದೇನೆ. ಅವನು ಒಂದು ಸಾರಿ ಹೇಳಿದ್ದ, ಡ್ಯಾಡ್, ನನ್ನ ಜೀವನದಲ್ಲಿ ಯಾರು ಬರಬೇಕು ಅಂತ ನೀವು ವಿಚಾರ ಮಾಡಬೇಡಿ, ಆ ವಿಚಾರ ನನ್ನದು, ನಾನೇ ಮಾಡುತ್ತೇನೆ ಅಂತ. ಹಾಗಾಗಿ ಅವನ ಯಾವ ವಿಚಾರದಲ್ಲೂ ನಾನಿಲ್ಲ ಮತ್ತು ಪರಿಮಳ ಕೂಡ ತಲೆ ಹಾಕಲ್ಲ. ನಮಗೆ ಒಬ್ಬನೇ ಮಗ, ಎಲ್ಲ ಅವನಿಷ್ಟದಂತೆ ಮಾಡಲು ಬಿಟ್ಟಿದ್ದೇವೆ. ಅವನು ಎಲ್ಲ ವಿಚಾರ ಮಾಡಿಯೇ ಹೆಜ್ಜೆ ಇಡುತ್ತಾನೆ ಅಂತ ನಂಬಿದ್ದೇವೆ.
ಅಲ್ಲ ಪ್ರಸನ್, ನೀವು ಈ ಬಗ್ಗೆ ವಿಚಾರ ಮಾಡಲೇಬೇಕು. ತಂದೆ ತಾಯಿಯರ ವಿಚಾರ ಬಿಟ್ಟು ಬೇರೆ ವಿಚಾರ ಮಾಡುವುದೆಂದರೆ ಯಾರು ಬೇಕಾದವರನ್ನು ಮನೆಗೆ ಹೆಂಡತಿ ಅಂತ ಕರೆದುಕೊಂಡು ಬಂದರೆ ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ. ನೀವು ಹೇಳುವ ರೀತಿ ನೋಡಿದ್ರೆ ಯಾರನ್ನು ಕರೆದುಕೊಂಡು ಬಂದರೂ ಒಪ್ಪುತ್ತೇನೆ ಅಂತ ಹೇಳಿದಂತೆ, ಅದು ಹೇಗೆ ಸರಿ? ನೋಡಿ ವಿಶ್ವನಾಥ್, ನಾನು ಹೆಚ್ಚು ಮಾತಾಡ್ತಾ ಇರೋದು ಇತ್ತೀಚೆಗೆ ಇದೇ ಮೊದಲು. ಈಗ ನಾವು ನೋಡಿದ್ರು ಅವರೇ ನೋಡಿದ್ರು ಅವರ ಸಂಸಾರ ಅವರೇ ನಡೆಸುವುದು ಅಲ್ಲವೇ? ಮತ್ತೆ ಅದಕ್ಕೆ ಅಪ್ಪ ಅಮ್ಮ ಒಗ್ಗರಣೆ ಯಾಕೆ ಹಾಕಬೇಕು ಅಂತ? ಅವರು ಯಾರನ್ನು ನಿಭಾಯಿಸುತ್ತಾರೆ ಅವರನ್ನೇ ಕರೆದುಕೊಂಡು ಬರಲಿ ಅಲ್ಲವೇ ರಾಮರಾವ್? ನೀವೇನು ಹೇಳುತ್ತೀರಿ ಅಂತ ರಾಮಾರಾವ್ರನ್ನು ಸೇರಿಸಿಕೊಂಡರು. ರಾಮರಾವ್ ಮಾತಾಡದೆ ಕಿರುನಕ್ಕು ಸುಮ್ಮನಾದರು. ಏನೋ ಪ್ರಸನ್ನರ ರೀತಿ ಅವರ ಮಟ್ಟಿಗೆ ಸರಿ ಇರಬಹುದು, ತನಗೆ ಸರಿ ಹೊಂದೋದಿಲ್ಲ ಅನ್ನಿಸಿದ ವಿಶ್ವನಾಥರು ಆ ವಿಷಯವನ್ನೇ ಬಿಟ್ಟು ತಮ್ಮ ಹೊಸ ಮಳಿಗೆಯ ಬಗ್ಗೆ ಮಾತು ಶುರುವಿಟ್ಟರು. ಅತ್ತ ಪರಿಮಳ, ಪೂರ್ಣ, ಗಾಯತ್ರಿ ತಮ್ಮದೇ ಏನೋ ಮಾತಿನಲ್ಲಿ ತೊಡಗಿದ್ದರು. ಅನೀಶ್ ಮತ್ತು ಸಾಕ್ಷಿ ಮಾತಾಡದೆ ಹಾಗೆ ಇದ್ದರು. ಇಬ್ಬರು ತುಂಬ ಬೇಸರದಲ್ಲಿಯೇ ಇದ್ದರು. ಇಬ್ಬರ ಮನೆಯಲ್ಲೂ ಅದಕ್ಕೆ ಪ್ರತಿಬಂಧ ಇದ್ದಿತೋ ಅನಿಸುತ್ತದೆ. ಸಾಕ್ಷಿ ಮತ್ತು ರಂಜಿತ್ ಹತ್ತಿರವಿರೋ ಕಾಲೇಜಿನಲ್ಲಿ ಓದಿರೋದ್ರಿಂದ ನೋಡಿ ಪರಿಚಯವಿತ್ತು. ರಂಜಿತ್ ಅವನಾಗೆ ಸಾಕ್ಷಿಗೆ ಮಾತನಾಡಿಸಿದ. ಹಲೋ ಸಾಕ್ಷಿ, ನಾನ್ ಗೊತ್ತಾ? ನಿಮಗಿಂತ ಒಂದು ವರ್ಷ ಸೀನಿಯರ್. ನೋಡಿದ ಹಾಗೆ ಅನ್ನಿಸುತ್ತದೆ, ಎಲ್ಲಿ ಅಂತ ನೆನಪಿಲ್ಲ. ಬೇಸರವಿದ್ದರೂ ತಮ್ಮ ತಂದೆಯ ಮಳಿಗೆ ಓಪನ್ ನೆರವೇರಿಸಿಕೊಟ್ಟವರ ಮಗ ಎಂತಲೋ ಸ್ವಲ್ಪ ಸಹೃದಯದಿಂದಲೇ ಎಂಬಂತೆ ಮಾತನಾಡಿದಳು. ನೋಡಿ, ನೀವು ಕಾಲೇಜ್ ಡೇಗೆ ನಿಮ್ಮ ಡ್ಯಾನ್ಸ್ ಪ್ರೋಗ್ರಾಂ ಇದ್ದಾಗ ಸೈಡ್ ವಿಂಗ್ನಲ್ಲಿ ನಿಮ್ಮನ್ನು ಮಾತನಾಡಿಸಲಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೆ. ನೀವು ಅಲ್ಲಿ ನಿಲ್ಲದೆ ನಿಮ್ಮ ಫ್ರೆಂಡ್ ಕೂಡ ಮತ್ತೆ ಬೇರೆ ಬದಿಗೆ ಹೋಗಿದ್ರಿ ಎಂದಾಗ ನೆನಪಾಯಿತು. ಒಂದೇ ಸಾರಿ ಬಂದವನೇ ಸಾಕ್ಷಿ ಅಂತ ಕರೆದು ಮಾತಾಡಿಸಲಿಕ್ಕೆ ನೋಡಿದ್ದು, ತಾನು ಅಲ್ಲಿ ನಿಲ್ಲದೆ ತನ್ನ ಡ್ಯಾನ್ಸ್ ಪ್ರೋಗ್ರಾಂ ಜೊತೆಗಾತಿ ಸಾಚಿಯೊಂದಿಗೆ ಮತ್ತೊಂದು ಬದಿ ಸೈಡ್ ವಿಂಗ್ಗೆ ಹೋಗಿದ್ದು ನೆನಪಾಯಿತು. ಹಾ, ನೆನಪಾಯಿತು ಅಂದಳೇ ವಿನಃ ಅವನಲ್ಲಿ ಯಾವುದೇ ಆಸಕ್ತಿ ತೋರಲಿಲ್ಲ. ಆದರೆ ಬದಿಯಿಂದ ನೋಡುತ್ತಿದ್ದ ವಿಶ್ವನಾಥರು ಅವರು ಮಾತನಾಡುವುದರಿಂದ ಈ ಸಂಬಂಧ ಕುದರಬಹುದೇ ಅನ್ನುವ ಆಕಾಂಕ್ಷೆ ಹೊತ್ತಿದ್ದರು. ಅದೇನಾಗುತ್ತೋ ಗೊತ್ತಿಲ್ಲ ಅನ್ನುವಂತೆ ಪೂರ್ಣಾಳು ಕೂಡ ತಾವು ಮಾತಾಡುತ್ತಿರುವಂತೆಯೇ ನೋಡಿದರು. ಗಾಯತ್ರಿಯಿಂದಾಗಲಿ ರಾಮರಾವ್ರಿಂದಾಗಲಿ ಅವರ ಸಂಬಂಧ ಮುಂದೆ ಹೋಗುವ ವಿಚಾರ ಪೂರ್ಣಾಳಿಗೆ ಗೋಚರಿಸಲಿಲ್ಲ. ಅದಕ್ಕೆ ಅವರು ಮೊದಲಿನಷ್ಟು ಗೆಲುವಾಗಿ ಕಾಣುತ್ತಿರಲಿಲ್ಲ. ಇಲ್ಲಿ ಹೆಚ್ಚು ಕಡಿಮೆ ಸಾಕ್ಷಿ ಮತ್ತು ರಂಜಿತ್ ಪರಿಚಯ ಆದಂತೆಯೇ ಆಯಿತು. ಆದರೆ ಒಬ್ಬರಲ್ಲೊಬ್ಬರು ಅಷ್ಟಾಗಿ ಇಷ್ಟಪಟ್ಟಂತೆ ತೋರಲಿಲ್ಲ.
ಆದರೆ ಏನಾದರೂ ಸಾಧ್ಯ ಆಗಬಹುದು ಅಂತ ನೋಡಲಿಕ್ಕೆ ವಿಶ್ವನಾಥ್ ಅವರಿಬ್ಬರೂ ಮಾತಾಡುವಲ್ಲಿ ಬಂದರು. ನೋಡಿ ಸಾಕ್ಷಿ, ಅವತ್ತು ನಾನು ಮಾತಾಡಿಸಲಿಕ್ಕೆ ನೀವು ಅವಕಾಶ ಕೊಟ್ಟಿರಲಿಲ್ಲ. ಇಲ್ಲಿ ನೀವು ಮಾತಾಡದೆ ಬೇರೆ ದಾರಿಯೇ ಇಲ್ಲ. ಈ ರಂಜಿತ್ ಏನು ಮನಸ್ಸು ಮಾಡುತ್ತಾನೋ ಅದನ್ನು ಗುರಿ ಮುಟ್ಟಿಸಿಯೇ ಮುಟ್ಟಿಸುತ್ತಾನೆ. ಹೀಗಾದರೂ ಗೊತ್ತಾಯಿತಾ ಅಂತ ಕಿರುನಗೆ ಬೀರುತ್ತಾನೆ. ಅನಿವಾರ್ಯವಾಗಿ ತನ್ನ ತಂದೆಗೆ ತೋರಿಸಿಕೊಳ್ಳಲಿಕ್ಕೆ ಸಣ್ಣದಾಗಿ ನಗು ಬೀರಲೇಬೇಕಾಗುತ್ತೆ ಸಾಕ್ಷಿ. ಈಗ ತನ್ನ ತಂದೆ ಅಕಸ್ಮಾತ್ತಾಗಿ ಇವನನ್ನೇ ಗಂಟು ಹಾಕುವ ವಿಚಾರ ಮಾಡಿದ್ರೂ ಆಶ್ಚರ್ಯವಿಲ್ಲ ಅಂದುಕೊಳ್ಳುತ್ತಿರುವಾಗಲೇ ತಂದೆ, ನೋಡು ಸಾಕ್ಷಿ, ನಾನಂತೂ ರಂಜಿತ್ ನಿನ್ನ ಸಂಬಂಧದ ಬಗ್ಗೆ ಮನಸ್ಸು ಮಾಡಿದ್ದೇನೆ. ಈಗ ಅವನ ಮಾತು ಕೇಳಿದ್ರೆ ಅದು ಆಗಬಹುದು ಅನ್ನಿಸುತ್ತದೆ. ಇವನು ಅಡ್ಡಿ ಇಲ್ಲ ಅನ್ನೋದೇ ಮುಖ್ಯ. ನಿನಗೆ ಹೇಗನಿಸುತ್ತದೆ ಅಂತ ಮಗಳನ್ನು ಕೇಳಿದನು. ಸಾಕ್ಷಿ ಹೇಳಿದಳು, ಅಪ್ಪ, ನಾನು ಅಡ್ಡಿ ಇಲ್ಲ ಅನ್ನೋದು ಅನೀಶ್ನನ್ನು ಮಾತ್ರ, ಬೇರಾರನ್ನು ನಾನು ಒಪ್ಪೋದೇ ಇಲ್ಲ. ಪುನಃ ಪುನಃ ನನ್ನ ಕೇಳುತ್ತಾ ಇರಬೇಡಿ ಅಂತ ಅಲ್ಲಿಂದ ಅಮ್ಮ ಇದ್ದಲ್ಲಿ ನಡೆದು ಬಿಟ್ಟಳು. ರಂಜಿತ್ ಅನೀಶ್ನನ್ನು ಮಾತನಾಡಿಸಿದನು. ನಾನು ರಂಜಿತ್ ಅಂತ, ನಿಮ್ಮ ಕಾಲೇಜಿನ ವಾಲಿಬಾಲ್ ಪ್ಲೇಯರ್ ಶರತ್ ನಿಮ್ಮ ಸೀನಿಯರ್. ಅವನು ನನ್ನ ಫ್ರೆಂಡ್. ನಿಮ್ಮ ವಿಚಾರ ಹೇಳ್ತಾ ಇರ್ತಾನೆ. ನೀವು ಜೀವನವನ್ನು ವಿಚಾರಿಸೋ ರೀತಿ ಎಲ್ಲ ಹೇಳ್ತಾನೆ. ನನಗೆ ತುಂಬ ಖುಷಿ ಇದೆ. ನಾನು ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ತುಂಬ ನೋಡಿದ್ದೆ, ಈಗ ಸಿಕ್ಕಿದ್ದು ಖುಷಿ ಆಯಿತು ಅಂತ ಹ್ಯಾಂಡ್ ಶೇಕ್ ಮಾಡಿದನು. ಗ್ಲಾಡ್ ಟು ಮೀಟ್ you ಅನೀಶ್ನು ಅಂದನು. ರಂಜಿತ್ ಅವನ ಮುಖದಲ್ಲಿಯ ಬೇಸರವನ್ನು ಗಮನಿಸಿ ಏನೋ ಹೇಳಬೇಕೆಂದುಕೊಂಡನು. ಆದರೂ ಬೇಡ ಅಂತ ಸುಮ್ಮನಾದನು. ರಂಜಿತ್ ಅಪ್ಪನ ವ್ಯವಹಾರ ಅಲ್ಲಲ್ಲಿ ನೋಡಿಕೊಳ್ಳುತ್ತಿದ್ದರೂ ಅವನಿಗೆ ತನ್ನದೇ ವ್ಯವಹಾರ ಮಾಡುವ ಆಲೋಚನೆ ಇತ್ತು. ಅದಕ್ಕೆ ಅಪ್ಪನ ಹೆಸರಿನ ಛಾಯೆ ಕೂಡ ಇರದಂತೆ ತನ್ನದು ತಾನೇ ಮಾಡಬೇಕೆಂಬ ಮಹತ್ವಾಕಾಂಕ್ಷೆ ಉಳ್ಳವನು. ಇಲ್ಲಿ ಸಾಕ್ಷಿ ಬಗ್ಗೆ ತನ್ನ ಆಸಕ್ತಿಯನ್ನು ಹೇಳಲಿಲ್ಲ. ಆದರೂ ತನ್ನ ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಮಾಡಿಯೇ ತೀರುತ್ತೇನೆ ಅನ್ನುವುದು, ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳುತ್ತೇನೆ ಅನ್ನುವುದು ಧ್ವನಿಸುತ್ತದೆ. ಇದೀಗ ವಿಶ್ವನಾಥರಿಗೆ ಹೇಗಾದರೂ ಮಾಡಿ ರಂಜಿತ್ಗೆ ಒಪ್ಪಿಸಬೇಕೆಂದು ಅಂದುಕೊಳ್ಳುತ್ತಾರೆ. ತಾನು ಏನಾದರೂ ಇಷ್ಟಪಟ್ಟರೆ ಅದನ್ನು ಸಾಧಿಸೇ ತೀರುತ್ತೇನೆ ಅನ್ನುವ ರಂಜಿತ್ ಮಾತು ಅವರ ಗಮನ ಸೆಳೆಯುತ್ತದೆ. ಹೌದು, ಈಗ ಹೇಗಾದರೂ ಮಾಡಿ ರಂಜಿತ್ಗೆ ಒಪ್ಪಿಸೋದು ಅಂತ ನಿರ್ಧಾರ ಮಾಡುತ್ತಾರೆ. ಮಳಿಗೆಯ ಮೇಲ್ವಿಚಾರಣೆಯನ್ನು ಮ್ಯಾನೇಜರಿಗೆ ಕೊಟ್ಟು ಹಾಗೂ ಈಗೂ ರಂಜಿತ್ನಿಗೆ ಬೆನ್ನು ಬೀಳುತ್ತಾರೆ. ಬೇರೆ ಏನೂ ಇಲ್ಲದಿದ್ದರೂ ತಾನು ಒಮ್ಮೆ ಸಾಕ್ಷಿ ಹತ್ತಿರ ಮಾತಾಡಬೇಕು, ನಂತರ ನನ್ನ ನಿರ್ಧಾರ ಹೇಳ್ತೇನೆ ಅನ್ನುತ್ತಾನೆ ರಂಜಿತ್. ಅದಕ್ಕೆ ನಾಡಿದ್ದು ವ್ಯವಸ್ಥೆ ಮಾಡುತ್ತೇನೆ, ಎಲ್ಲಿ ಮಾತಾಡಬೇಕು ಅಂತ ವಿಚಾರ ಎಂದು ಕೇಳಿದ್ದಕ್ಕೆ ನಿಮ್ಮ ಮನೆಯಲ್ಲೇ ಅಂತ ಹೇಳುತ್ತಾನೆ. ಈಗ ರಂಜಿತ್ ಸಾಕ್ಷಿಗಳೊಂದಿಗೆ ಮಾತಾಡುವುದಕ್ಕೆ ವಿಶ್ವನಾಥ ಮನೆಯಲ್ಲಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತಾರೆ. ತಂದೆ ತಾಯಿಯರೊಂದಿಗೆ ರಂಜಿತ್ ಬಂದು ಬೇರೇನೂ ಬೇಕಾಗಿಲ್ಲ.
ತಾನು ಅವಳೊಂದಿಗೆ ಮಾತಾಡೋದಕ್ಕೆ ಬಂದದ್ದು, ಮಾತಾಡಿ ಹೋಗುತ್ತೇನೆ, ನಂತರ ಹೇಳುತ್ತೇನೆ ಅಂತ ಸೀದಾ ಒಂದು ಕೋಣೆಯಲ್ಲಿ ಇಬ್ಬರು ಮಾತಿಗೆ ತೊಡಗುತ್ತಾರೆ. ಅವನು ತಾನೇನು ಹೇಳಬೇಕು ಎಲ್ಲ ಹೇಳುತ್ತಾನೆ. ಇವಳು ತನ್ನ ಅನೀಶ್ನ ಸಂಬಂಧವನ್ನು ಸ್ವಲ್ಪವೂ ಬಿಡದೆ ಹೇಳಿದ್ದಕ್ಕೆ, ನಿನ್ನದು ಏನೇ ರೀತಿ ಇದ್ರೂ ನನ್ನೊಂದಿಗೆ ನಿನ್ನ ಸಂಬಂಧಕ್ಕೆ ಅಡ್ಡಿ ಬರಲ್ಲ, ಅದನ್ನೇ ನಾನು ಹೇಳಬೇಕಿತ್ತು. ನನಗೆ ಹೇಗೆ ಬೇಕು ಹಾಗೆ ಆಗಬೇಕಂತ ನಾನು ಶತಾಯು ಗತಾಯು ಪ್ರಯತ್ನ ಪಡುವವನು, ಅದರೆದುರು ಎಲ್ಲವೂ ವ್ಯರ್ಥ ಅನ್ನುತ್ತಾ ಅವನು ಹೊರಟು ನಿಲ್ಲುತ್ತಾನೆ. ಅಂದರೆ ನಾನು ಹೇಗೆ ಇದ್ರೂ ಅಡ್ಡಿ ಇಲ್ಲ, ಆಗಲೂ ನಿನ್ನದೇ ನಿರ್ಧಾರವೋ ಅನ್ನುತ್ತಾ ಸಾಕ್ಷಿ ಅವನ ಹಿಂದೆಯೇ ಬರುತ್ತಾಳೆ. ಹೌದು, ನನ್ನದೇ ನಿರ್ಧಾರ. ವಿಶ್ವನಾಥ್ ಅವರತ್ತ ತಿರುಗಿ, ನಮ್ಮ ತಂದೆ ನಿಮಗೆ ಫೋನ್ ಮಾಡಿ ಹೇಗೆ ಅಂತ ತಿಳಿಸುತ್ತಾರೆ ಎನ್ನುತ್ತಾ ಹೊರಗೆ ಹೋಗುತ್ತಾನೆ. ಶಾಸ್ತ್ರಕ್ಕಾದರೂ ಅವರ ಮನೆಯಲ್ಲಿ ಏನೂ ತಗೊಳ್ಳಲ್ಲ. ಅವನ ತಂದೆ ತಾಯಿ ಮಾತ್ರ ಅಲ್ಲಿನ ತಿಂಡಿ ಟೀ ಸ್ವೀಕರಿಸುತ್ತಾರೆ. ಆಯ್ತು ವಿಶ್ವನಾಥ್ ಪೂರ್ಣ ಅವರೇ, ನಾವು ಬರುತ್ತೇವೆ ಅನ್ನುತ್ತಾ ಹೊರಟು ನಿಂತಾಗ ಪೂರ್ಣ ಪರಿಮಳಗೆ ಅರ್ಶಿನ ಕುಂಕುಮ ಕೊಡುತ್ತಾಳೆ. ಇಲ್ಲಿ ಏನಂತ ಹೇಳದೆ ಹೋಗಿದ್ದಕ್ಕೆ ಮಗಳನ್ನು ಕೇಳುತ್ತಾನೆ. ಅವನದೇ ಏನೆಲ್ಲ ಕತೆ ಹೇಳಿದ, ಅದೆಲ್ಲ ನನಗೇಕೆ ಬೇಕು? ನಾನು ಕೂಡ ನನ್ನ ಕತೆ ಹೇಳಿದೆ. ಅದಕ್ಕೆ ನಾನು ಏನು ಮಾಡಬೇಕೆಂದಿದ್ದೇನೋ ಅದನ್ನೇ ಮಾಡ್ತೇನೆ ಅನ್ನುತ್ತಾ ಹೊರಗೆ ಬಂದದ್ದು ನೀವೆಲ್ಲ ನೋಡಿದ್ದೀರಲ್ಲ ಅಷ್ಟೇ. ನಿಮ್ಮ ಸ್ಟೇಟಸ್ ರಗಳೆಯಲ್ಲಿ ನಾನೇನ್ ಮಾಡುವುದು ಅನ್ನುತ್ತಾ ಅಮ್ಮನ ಹತ್ತಿರ ಹೋಗುತ್ತಾಳೆ. ಎರಡು ದಿನದ ನಂತರ ಪ್ರಸನ್ನರು, ವಿಶ್ವನಾಥ್, ನೀವು ಮದುವೆ ಮಾಡಿಕೊಡೋದಕ್ಕೆ ಯಾವಾಗ ತಯಾರಿದ್ದೀರಿ? ಒಟ್ಟಿನಲ್ಲಿ ಕೂಡಲೇ ಆಗಬೇಕಂತ ಹೇಳಿದ್ದಾನೆ. ಪ್ರಸನ್ನ ಅವರೇ, ಎಷ್ಟು ಬೇಗ ಅಂದ್ರೂ ಒಂದು ತಿಂಗಳಾದರೂ ಆಗುತ್ತೆ. ಇಲ್ಲ, ಅವನು ಒಂದೆರಡು ದಿನದ ಲೆಕ್ಕ ಹೇಳ್ತಾ ಇದ್ದಾನೆ. ಹಾಗೆ ಗಡಿಬಿಡಿಯಲ್ಲಿ ಹೇಗಾಗುತ್ತೆ ಪ್ರಸನ್ನವರೇ? ನೋಡಿ, ಅವನು ಹೇಳಿದ್ದನ್ನು ನಾನು ಹೇಳಿದೆ, ನೀವೇ ಅವನ ಹತ್ತಿರ ಮಾತಾಡಿ ಅನ್ನುತ್ತಾ ಅವನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಫೋನ್ ಇಡುತ್ತಾರೆ. ವಿಶ್ವನಾಥ್ ರಂಜಿತ್ಗೆ ಫೋನ್ ಮಾಡುತ್ತಾರೆ. ನೋಡಿ, ನಾನು ತಡೆದುಕೊಂಡು ಮುಂದೆ ಏನಾದರೂ ತೊಂದರೆ ಆದರೆ ನೀವೇ ನೋಡ್ಕೊಳ್ಬೇಕು. ಏನೂ ತೊಂದರೆ ಬರುವುದಿಲ್ಲ, ಅದನ್ನು ನಾನೇ ನೋಡಿಕೊಳ್ತೀನಿ. ಎರಡು ವಾರ ಅವಕಾಶ ಕೊಡು. ನೀವು ಎರಡು ವಾರ ಅಲ್ಲ, ಬೇಕಾದರೆ ಎರಡು ತಿಂಗಳು ತಗೊಳ್ಳಿ. ಮದುವೆ ದಿನದ ಖರ್ಚಿನಲ್ಲಿ ಇಬ್ಬರದು ಅರ್ಧ ಅರ್ಧ. ಬೇಡ, ಅದೇನೋ ಅಂತ. ಇಲ್ಲ, ನನಗೆ ಅದು ಮುಖ್ಯ, ಒಪ್ಪಿ ಅಷ್ಟೇ. ಓಕೆ, ನಾನು ತಾರೀಕು ಪುರೋಹಿತರ ಹತ್ತಿರ ಕೇಳಿ ಹೇಳ್ತೇನೆ. ಸರಿ ಅಂತ ಫೋನ್ ಇಟ್ಟ ರಂಜಿತ್. ತೊಂದರೆ ಅಂದರೆ ಯಾವುದು? ತಮ್ಮ ಮನೆಯಿಂದ ಅಂಥ ತೊಂದರೆ ಯಾರಿಂದ ಆಗಬೇಕು? ಆದರೆ ಸಾಕ್ಷಿ ಏನಾದರೂ ತಂಟೆ ಮಾಡಬೇಕು. ಇಲ್ಲ, ಮದುವೆಗೆ ತಂಟೆ ಮಾಡಲಿಕ್ಕಿಲ್ಲ. ಆದರೂ ಅವನು ಒಪ್ಪಿರೋ ಮಾತು ಅವಳ ಎದುರೇ ಹೇಳಿದಾಗ ಗೊತ್ತಾಗುತ್ತೆ.
ಕೂಡಲೇ ಮನೆಗೆ ಹೋಗಿಯೇ ಪೂರ್ಣ, ರಂಜಿತ್ ಮದುವೆಗೆ ತಯಾರಿ ಮಾಡಲಿಕ್ಕೆ ಹೇಳಿದ್ದಾನೆ, ಬೇಗ ಆಗ್ಬೇಕಂತೆ. ರೂಮಿನಿಂದ ಬಂದ ಮಗಳಿಗೆ, ಸಾಕ್ಷಿ, ರಂಜಿತ್ ಮದುವೆಗೆ ಒಪ್ಪಿದ್ದಾನೆ. ಅಪ್ಪ, ಸರಿ ಕೇಳಿದ್ದೀರಾ? ಅವನು ಒಪ್ಪುವ ಚಾನ್ಸ್ ಇಲ್ಲ. ಅವನದೇ ಏನೋ ತೊಂದರೆ ಇದೆ ಅಂತ ಹೇಳಿದ್ದ. ಆದರೆ ಅದನ್ನು ನಾನು ಕೇಳಲಿಕ್ಕೆ ಹೋಗಲಿಲ್ಲ. ಮದುವೆ ಎರಡೇ ದಿನದಲ್ಲಿ ಮಾಡಿ ಮತ್ತೇನೋ ತೊಂದರೆ ಆದರೆ ನೀವೇ ಅದನ್ನು ಸುಧಾರಿಸಬೇಕು ಅಂದಿದ್ದಾನೆ. ನೀನೇ ಏನಾದರೂ ತೊಂದರೆ ಮಾಡ್ತೀಯಾ ಅಂತ ಕೇಳ್ದ. ನಾನು ಅವನನ್ನ ಮದುವೆ ಆಗೋಕೆ ಒಪ್ಪೋದಿಲ್ಲ, ಆದರೆ ಮದುವೆಗೆ ನಾನು ಯಾವ ತೊಂದರೆ ಮಾಡೋದಿಲ್ಲ. ತನ್ನ ಪ್ರೀತಿ ಅನೀಶ್ ಬಗ್ಗೆ ಮಾತ್ರ ಅನ್ನೋದನ್ನು ಪುನಃ ಹೇಳಿದಳು. ಹಾಗಾದ್ರೆ ಅನೀಶ್ ತೊಂದರೆ ಮಾಡ್ತಾನೋ? ಅಪ್ಪ, ಯಾವುದೇ ವಿಷಯ ಅಷ್ಟು ತೊಂದರೆ ಮಾಡದೆ ಸುಮ್ಮನೆ ಏನು ಮಾಡೋಕೆ ವಿಚಾರ ಮಾಡದ ನಮ್ಮ ಮೇಲೆ ನಿಮ್ಮ ಸಂಶಯ ಏಕೆ? ಹಾಗೆ ತೊಂದರೆ ಮಾಡಬೇಕು ಅಂದ್ರೆ ನಾವಿಬ್ರು ಮೇಜರ್ ಎಂದೂ ಬೇರೆ ಹೋಗಿ ಬಿಡ್ತಾ ಇರ್ಲಿಲ್ವಾ? ತಮ್ಮಿಂದ ಯಾವುದು ಸಾಧ್ಯ ಇತ್ತು, ಇನ್ನೂ ಏನು ಸಾಧ್ಯ ಇದೆ ಅನ್ನೋದನ್ನು ತಂದೆಗೆ ಹೇಳಿದಳು. ಈಗ ನಿಜವಾಗಿಯೂ ದಂಗಾಗಿ ಹೋದರು ವಿಶ್ವನಾಥ್ ಅವರು. ಇಬ್ಬರು ಈಗೂ ವಿಚಾರ ಮಾಡಿದ್ರೆ ಮದುವೆ ಆದ್ರೆ ತಾನೇನೂ ಮಾಡಲು ಸಾಧ್ಯವಿಲ್ಲ ಅನ್ನೋ ಗಂಭೀರ ವಿಚಾರ ಗೊತ್ತಿದ್ದು ಏನೂ ಮಾಡದ ಮಗಳು ಮತ್ತು ಅನೀಶ್ ತಮ್ಮ ಬಗ್ಗೆ ಇಟ್ಟಿರುವ ಗೌರವಕ್ಕೆ ಸಮಾಧಾನ ಪಟ್ಟರು. ಅಂದರೆ ಈಗ ಇಲ್ಲಿಂದಲೂ ತೊಂದರೆ ಇಲ್ಲ, ಏನಿದ್ರೂ ರಂಜಿತ್ ಕಡೆಯಿಂದ. ಈಗ ತಾನು ಜವಾಬ್ದಾರಿ ತಗೊಳ್ಳೋದು ಒಪ್ಪಿಯಾಗಿದೆ. ಅದು ಏನು ಹೇಗೆ ಅಂತ ಕೇಳಲಿಕ್ಕೆ ಬರುವುದೇ ಇಲ್ಲ, ಅಥವಾ ಸುಮ್ಮನೆ ಹೆದರಿಸಿದ್ದಾನ? ವಿಶ್ವನಾಥ್ರಿಗೆ ಎಲ್ಲ ಅಯೋಮಯ, ಏನೂ ಅರ್ಥವಾಗಲಿಲ್ಲ. ಇರಲಿ, ಸದ್ಯ ಹಾಲ್ ಬುಕ್ ಮಾಡಿ ಬೇರೆಲ್ಲ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ ಪೂರ್ಣಗೆ ಹೇಳಿದರು. ಪೂರ್ಣ ಏನೂ ಮಾತಾಡಲಿಲ್ಲ. ಅವರ ಮನಸ್ಸಿನಲ್ಲಿ ಇರೋ ಒಬ್ಬ ಮಗಳ ಆಸೆಯಂತೆ ಜೀವನ ಮಾಡಲಿಕ್ಕೆ ಕೊಡಕ್ಕಾಗದ ಈ ಅಂತಸ್ತು ಬೆಂಕಿ ಹಚ್ಚೋಕ ಅಂತ ಅನ್ನಿಸಿಬಿಟ್ಟಿತು. ವಿಶ್ವನಾಥ್ ಎಲ್ಲ ತಯಾರಿ ಮಾಡುವುದಕ್ಕೂ ಮೊದಲು ಪುರೋಹಿತರನ್ನು ಸಂಪರ್ಕಿಸಿ ದಿನ ನಿಶ್ಚಯ ಮಾಡಿ ರಂಜಿತ್ಗೆ ತಿಳಿಸಿದರು. ಹಾಲ್ ಬುಕ್ ಮಾಡಿದರು. ಉಳಿದ ವ್ಯವಸ್ಥೆಗಳನ್ನು ಮೂರು ದಿವಸದಲ್ಲಿ ಮುಗಿಸಿಬಿಟ್ಟರು. ಇನ್ನು ಮನೆಯಲ್ಲಿ ಕಾರ್ಯಕ್ಕೆ ಕೆಲವು ಸುತ್ತಲಿನ ಮನೆಯ ಗೊತ್ತಿರುವ ಹೆಣ್ಣು ಮಕ್ಕಳನ್ನು ಕೂಡಿಸಿದ ಪೂರ್ಣ ಅನಿವಾರ್ಯವೆಂಬಂತೆ ಎಲ್ಲ ಕೆಲಸ ಮಾಡತೊಡಗಿದರು. ಕೆಲವು ಹತ್ತಿರದ ಸಂಬಂಧಿಗಳನ್ನು ಕರೆಯಿಸಿ ಒಟ್ಟಾರೆ ಮನೆಯಿಂದ ಮಾಡಬೇಕಾದ ಕೆಲಸಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಿಕ್ಕೆ ಪೂರ್ಣಾಳಿಗೆ ನಾಲ್ಕು ದಿನ ಆಯಿತು. ಇನ್ನು ಹೋಗಲೇಬೇಕಾದಲ್ಲಿ ವಿಶ್ವನಾಥ್ ಪೂರ್ಣ ಸ್ವತಃ ಹೋಗಿ ಆಮಂತ್ರಣ ಕೊಟ್ಟು ಬಂದರು. ರಾಮಾರಾವ್ ಗಾಯತ್ರಿಗೆ ಕೂಡ ಇನ್ವೈಟ್ ಮಾಡಿದರು. ಎರಡು ದಿನ ಮುಂಚಿತವಾಗಿ ಬಂದು ಎಲ್ಲ ಕಾರ್ಯದಲ್ಲಿ ಸಹಾಯ ಮಾಡಿ ಎಂದದ್ದಕ್ಕೆ ಗಂಡ ಹೆಂಡತಿ ಇಬ್ಬರು ಮದುವೆ ದಿನ ಮಾತ್ರ ಬರುವುದಾಗಿ ತಿಳಿಸಿದರು.
ಅನೀಶ್ನ ಸಂಬಂಧಕ್ಕೆ ಒಪ್ಪಲಿಲ್ಲ ಅನ್ನೋ ಬೇಸರವಿರಬಹುದೆಂದು ಸುಮ್ಮನಾದರು. ಈ ಮದುವೆ ಬಗ್ಗೆ ಅತೀವ ಆಸ್ಥೆ ವಹಿಸುವ ವಿಶ್ವನಾಥ್ ತಮ್ಮ ಮಗಳ ಪ್ರೀತಿಯ ಬಗ್ಗೆ ಒಮ್ಮೆ ವಿಚಾರ ಮಾಡಬೇಕಿತ್ತು. ಪ್ರೀತಿಸಿ ಮದುವೆಯಾದವರ ಜೀವನ ಚೆನ್ನಾಗಿರುತ್ತದೆ ಎಂದಲ್ಲ. ಅವರು ಮದುವೆಗೆ ಬರುವವರೆಗೆ ಪ್ರೀತಿಸಲು ಬಿಟ್ಟು ಏಕಾಏಕಿ ದಿಗ್ಬಂಧನ ಮಾಡಿ ಆ ಪ್ರೀತಿ ಮರೆತು ಬಿಡುವಂತೆ ತನ್ನದೇ ಮಗಳಿಗೆ ಹೇಳುವುದು ಎಷ್ಟು ಸರಿ? ಪೂರ್ಣ ಕೊನೆಯದಾಗಿ ಎಂಬಂತೆ ಮಗಳನ್ನು ಕೇಳಿದರು. ಅಲ್ಲ, ನಿನಗೆ ಹತ್ತಾರು ವರ್ಷದಿಂದ ಪ್ರೇಮಿಸಿದ ಅನೀಶ್ನ ಬಗ್ಗೆ ಸ್ವಲ್ಪವೂ ಮನದಲ್ಲಿ ಭಾವನೆಯೇ ಇಲ್ವಾ? ಬಹಳಷ್ಟು ಇದೆ, ಆದರೇನು ಮಾಡುವುದು? ಇತ್ತ ಹುಟ್ಟಿದಾಗಿನಿಂದ ಎಲ್ಲವನ್ನೂ ಕೊಟ್ಟು ಜಾಗ್ರತೆ ಮಾಡಿ ಪೋಷಿಸಿದ್ದವರದ್ದು ಅಷ್ಟೇ ವಿಚಾರ ಮಾಡಬೇಕು. ಇದಕ್ಕೆ ಅಪ್ಪ ಒಪ್ಪಿದ್ದರೆ ಎಲ್ಲವೂ ಚೆನ್ನಾಗಿ ಆಗುತ್ತಿತ್ತು. ದೇವರು ಬರೆದದ್ದು ಅಂತ ಹೇಗೆ ಆಗುತ್ತದೆ, ಅದನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಈಗ ಆಗೋದನ್ನು ನಾನು ಒಪ್ಪಿಕೊಂಡರೆ ಮುಂದೆ ಆಗುವುದನ್ನು ಅಪ್ಪ ಮತ್ತು ನೀನು ಒಪ್ಪಿಕೊಳ್ಳಬೇಕಾಗುತ್ತದೆ ಅನ್ನುವಾಗ ತಾನು ಅಲ್ಲಿ ಸರಿಯಾಗಿ ಇರುತ್ತೇನೆ ಅನ್ನೋ ಭರವಸೆಯನ್ನು ಗಾಳಿಗೆ ತೂರಿದಂತೆ ಹೇಳಿಬಿಡುತ್ತಾಳೆ ಸಾಕ್ಷಿ. ರಂಜಿತ್ ಮತ್ತು ಸಾಕ್ಷಿ ಮದುವೆ ನಡೆಯುತ್ತಾ? ರಂಜಿತ್ ನಿಜವಾಗಿಯೂ ಅವಳನ್ನು ಇಷ್ಟಪಟ್ಟು ಮದುವೆ ಆಗುತ್ತಿದ್ದಾನ? ಮಂಟಪದಲ್ಲಿ ಏನೆಲ್ಲ ನಡೆಯಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.